ಹಾಯ್ ಗೈಸ್, ನನ್ನ ಮತ್ತೊಂದು ಕೇಸ್ ಸ್ಟಡಿ ವಿಡಿಯೋಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಏನಾಗ್ತಿದೆ? 1995ರಿಂದ 2014ರವರೆಗೆ ಸುಮಾರು 20 ವರ್ಷ ಆಯಿತು. ಒಬ್ಬ ಕೆಲಸಗಾರ ಚಿನ್ನಪ್ಪ ತಾನೇ ಬಂದು ಹೇಳ್ತಾನೆ, ನಾನು ಸಾವಿರಾರು ಶವಗಳನ್ನ ಮುಚ್ಚಿ ಹಾಕಿದ್ದೀನಿ ಅಂತ. ಒಂದು ಶವವನ್ನ ಮುಚ್ಚಿ ಹಾಕಿದ್ದಕ್ಕೆ ಚಿನ್ನಪ್ಪನಿಗೆ ಕೇವಲ 50 ರೂಪಾಯಿ ಕೊಡ್ತಿದ್ರಂತೆ. ಇದನ್ನ ಕೇಳ್ತಿದ್ರೇನೆ ತಲೆ ತಿರುಗುತ್ತೆ. ಚಿನ್ನಪ್ಪ 19 ವರ್ಷದ ಹುಡುಗನಿದ್ದಾಗ ಧರ್ಮಸ್ಥಳಕ್ಕೆ ಕೆಲಸಕ್ಕೆ ಬಂದ. ಅವನಿಗೆ ದೊಡ್ಡವರಿಂದ ಆದೇಶ ಬಂತು, ಶವಗಳನ್ನ ಹೂತಿ ಮುಚ್ಚಿ ಹಾಕು, 50 ರೂಪಾಯಿ ತಗೋ ಅಂತ. ಮೊದಲಿಗೆ ಒಂದೆರಡು ಶವ, ಆಮೇಲೆ ಇದು ಸಾವಿರಾರು ಶವಗಳಾಯ್ತಂತೆ. ಇನ್ನೊಂದು ವಿಷಯ, 2000ದಿಂದ 2012ರವರೆಗೆ ಧರ್ಮಸ್ಥಳದಲ್ಲಿ 490 ಅಸಹಜ ಸಾವುಗಳು ಆಗಿವೆ. 490 ಅಂದರೆ ಸುಮ್ಮನೆನಾ? ಈ ಸಾವುಗಳ ಹಿಂದಿನ ಕಾರಣ ಏನು? ಯಾರು ಇದನ್ನ ಮಾಡಿದವರು? ಈ ಆರೋಪಗಳ ಜೊತೆಗೆ ಒಂದು ದಾರುಣ ಕತೆ ಇದೆ. ಅನನ್ಯ ಭಟ್ ಅನ್ನೋ ಹುಡುಗಿಯ ಕತೆ. 2003ರಲ್ಲಿ ಅನನ್ಯ ಒಬ್ಬ MBBS student. Manipal medical ಕಾಲೇಜ್ನಲ್ಲಿ ಫಸ್ಟ್ ಇಯರ್ ಓದ್ತಿದ್ಲು. ಅವಳು ಧರ್ಮಸ್ಥಳಕ್ಕೆ ಕಾಲೇಜ್ ಟ್ರಿಪ್ ಗೆದ್ದು ಬಂದವಳು. ಆ ದಿನ ಸಂಜೆ ಅವಳ ಫ್ರೆಂಡ್ಸ್ ನಾವು ಬಟ್ಟೆ ತರಕ್ಕೆ ಹೋಗ್ತೀವಿ ಅಂತ ಹೇಳಿ ಹೋದ್ರು. ಅನನ್ಯ ಸರಿ ನಾನು ಇಲ್ಲೇ ಓಡಾಡ್ತಿರ್ತೀನಿ ಅಂತ ಹೇಳಿದ್ಲು. ಆದರೆ ಅವಳ ಫ್ರೆಂಡ್ಸ್ ವಾಪಸ್ ಬಂದಾಗ ಅನನ್ಯ ಕಾಣೆಯಾಗಿದ್ಲು. ಅನನ್ಯ ದೇವಸ್ಥಾನದ ಸುತ್ತಮುತ್ತ ಎಲ್ಲೋ ಇರ್ತಾಳೆ ಅಂತ ಹುಡುಕಿದ್ರು. ಆದ್ರೆ ಅವಳು ಸಿಗ್ಲಿಲ್ಲ. ಅವಳ ತಾಯಿ ಸುಜಾತಾ ಭಟ್ ಕೋಲ್ಕತ್ತಾದ CBI ಆಫೀಸ್ನಲ್ಲಿ ಸ್ಟೀನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ರು. ಸುಜಾತಾ ಭಟ್ ತನ್ನ ಮಗಳು ಕಾಣೆಯಾದ ಸುದ್ದಿ ಕೇಳಿ ಓಡೋಡಿ ಧರ್ಮಸ್ಥಳಕ್ಕೆ ಬಂದ್ರು. ಅವಳ ಮಗಳ ಫೋಟೋ ತೋರಿಸಿ ಸುತ್ತಮುತ್ತ ಜನರಿಗೆ ಕೇಳಿದ್ಲು. ಆದರೆ ಯಾವುದೇ ಸುಳಿವು ಸಿಗ್ಲಿಲ್ಲ. ಸುಜಾತ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಮಿಸ್ಸಿಂಗ್ ಪರ್ಸನ್ ಕಂಪ್ಲೇಂಟ್ ಕೊಡಲು ಹೋದಾಗ ಪೊಲೀಸರು ಕಂಪ್ಲೇಂಟ್ ತಗೊಳ್ಳಿಲ್ಲ. ನಿಮ್ಮ ಮಗಳು ಯಾರ ಜೊತೆಗಾದರೂ ಓಡಿ ಹೋಗಿರಬೇಕು, ಬರ್ತಾಳೆ ತಗೋ ಅಂತ ಅವಮಾನ ಮಾಡಿದ್ರು. ಸುಜಾತ ಭಟ್ ಅಂತ CBI ಆಫೀಸರ್ನ ಮಗಳಿಗೆ ಇಂತಹ ಗತಿಯಾದರೆ ಸಾಮಾನ್ಯ ಜನರ ಗತಿ ಏನು? ಇದಕ್ಕಿಂತ ದಾರುಣವಾದದ್ದು ಏನಂದ್ರೆ, ಸುಜಾತ ತನ್ನ ಮಗಳಿಗಾಗಿ ಹುಡುಕ್ತಿರಬೇಕಾದ್ರೆ ಒಂದಿಬ್ರು ಮುಸುಕು ಹಾಕಿ ಅವಳನ್ನ ಕಿಡ್ನಾಪ್ ಮಾಡಿ ಒಂದು ಗುಪ್ತ ಸ್ಥಳಕ್ಕೆ ಕರ್ಕೊಂಡೋದ್ರು. ಅಲ್ಲಿ ಅವಳನ್ನ ಕಟ್ಟಿ ಹಾಕಿ ಹೊಡೆದು ಧರ್ಮಸ್ಥಳ ಬಿಟ್ಟು ಓಡಿ ಹೋಗುವಂತ ಬೆದರಿಕೆ ಹಾಕಿದ್ರು. ಸುಜಾತ ಇಲ್ಲ, ಹೋಗೋದಿಲ್ಲ ಅಂತ ಹೇಳಿದ್ರಿಂದ ಅವಳ ತಲೆಗೆ ಬಲವಾಗಿ ಹೊಡೆದ್ರು. ಸುಜಾತ ಅಲ್ಲೇ ಜ್ಞಾನ ತಪ್ಪಿದ್ಲು. ಮುಂದೆ ಏನಾಯ್ತು? ಸುಜಾತ ಕಣ್ ತೆರೆದಾಗ ಆಲ್ರೆಡಿ 3 ತಿಂಗಳು ಆಗಿತ್ತು. ಯಾರೋ ಒಳ್ಳೆಯವರು ಅವಳನ್ನ ಆಸ್ಪತ್ರೆಗೆ ಸೇರಿಸಿದ್ರು. 3 ತಿಂಗಳು ಕೋಮದಲ್ಲಿದ್ದ ಸುಜಾತ ಆಸ್ಪತ್ರೆಯಿಂದ ಹೊರಗಡೆ ಬಂದಾಗ ಸೂರತ್ಕಲ್ನಲ್ಲಿದ್ದ ಅವಳ ಮನೆಗೆ ಯಾರೋ ನುಗ್ಗಿ ಎಲ್ಲ ಎವಿಡೆನ್ಸ್ಗಳನ್ನ ಸುಟ್ಟು ಬೂದಿ ಮಾಡಿದ್ರು. ಇದನ್ನೆಲ್ಲ ನೋಡಿದ ಮೇಲೆ ಎಲ್ಲ ಮುಗೀತು ಅಂತ ಸುಜಾತ ಅನ್ಕೊಂಡ್ಲು. ಆದ್ರೆ ಈಗ 22 ವರ್ಷಗಳ ನಂತರ ಸುಜಾತ ಮಂಗಳೂರು ಎಸ್ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಈ ಆರೋಪಗಳು ಮತ್ತು ಅನನ್ಯ ಭಟ್ರ ಕತೆ ಕೇಳಿದ ಮೇಲೆ ಚಿನ್ನಪ್ಪ ಜುಲೈ 4, 2025ರಂದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟ. ಅವನ ಲಾಯರ್ಸ್ ಒಂದು ತಲೆಬುರುಡೆ ಮತ್ತು 3 ಮೂಳೆಗಳನ್ನು ಕೊಟ್ಟು ಪೊಲೀಸರಿಂದ ಲ್ಯಾಬ್ ರಿಪೋರ್ಟ್ಗೆ ಕಳಿಸಿದ್ದಾರೆ. ಈ ತಲೆಬುರುಡೆ FSL forensic science ಲ್ಯಾಬ್ಗೆ ಹೋಗಿದೆ. ಆದರೆ 12 ದಿನ ಕಳೆದರೂ ಪೊಲೀಸರು ಯಾವುದೇ ಸ್ಥಳ ಮಹಜರು ಮಾಡಿಲ್ಲ. FIR ದಾಖಲಾಗಿದೆ ಅಂತ ಹೇಳ್ತಿದ್ದಾರೆ. ಅದು ಎಷ್ಟು ನಿಜ ಅಂತ ಗೊತ್ತಿಲ್ಲ. ಇವತ್ತಿನ ಬೆಳವಣಿಗೆ ಏನು? ಚಿನ್ನಪ್ಪ ತನ್ನ ಶವಗಳನ್ನ ಮುಚ್ಚಿ ಹಾಕಿದ ಜಾಗವನ್ನ ತೋರಿಸೋಕೆ ರೆಡಿ ಇದ್ದಾನೆ. ಅವನ ಲಾಯರ್ಸ್ ಜೊತೆಗೆ ನೇತ್ರಾವತಿ ನದಿಯ ಹಿಂಭಾಗಕ್ಕೆ ಹೋಗಿದ್ದ. ಇಲ್ಲಿ ಶವಗಳನ್ನ ಹೂತಿದ್ದೇನೆ ಅಂತ ತೋರಿಸಲು ರೆಡಿಯಾಗಿದ್ದ. ಆದ್ರೆ ಪೊಲೀಸರು ಬರಲೇ ಇಲ್ಲ.
ಒಂದು ಗಂಟೆ ಕಾದ್ರೂ ಪೊಲೀಸರು ಬರೋ ಸುಳಿವೇ ಕಾಣಲಿಲ್ಲ. ಇಂತಹ ಗಂಭೀರ ಕೇಸ್ನಲ್ಲಿ ಇಷ್ಟು ನಿರ್ಲಕ್ಷ್ಯ ಯಾಕೆ? ನಮ್ಮ ಸಿಸ್ಟಮ್ನ 4 ಭಾಗಗಳು: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ. ಶಾಸಕಾಂಗ, ನಾವು ಆಯ್ಕೆ ಮಾಡಿದ MLA MPಗಳು ಈ ವಿಷಯದ ಬಗ್ಗೆ ಒಂದು ಮಾತು ಆಡಿಲ್ಲ. DK Shivakumar, deputy CM, ನನ್ನಂತ 100 ಜನ ಆ ದಣಿಗಳ ಸಪೋರ್ಟ್ಗೆ ನಿಂತಿದ್ದಾರೆ ಅಂತ ಹೇಳಿದ್ದಾರೆ. ಎರಡನೇದು ಕಾರ್ಯಾಂಗ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನ SI Prashant ದಣಿಗಳ ಜೊತೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಇದೆ. ಇನ್ವೆಸ್ಟಿಗೇಷನ್ ಸರಿಯಾಗಿ ನಡೀತಿಲ್ಲ. ಮೂರನೇದು ನ್ಯಾಯಾಂಗ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಚಿನ್ನಪ್ಪನ 164 ಸ್ಟೇಟ್ಮೆಂಟ್ಗಳು ದಾಖಲಾಗಿವೆ. ಆದರೆ ಪೊಲೀಸರು ಜಡ್ಜ್ನ ಆದೇಶವನ್ನ ಗಂಭೀರವಾಗಿ ತಗೊಂಡಿಲ್ಲ. ನಾಲ್ಕನೇದು ಮಾಧ್ಯಮ, ಅಂದ್ರೆ ಮೀಡಿಯಾಗಳು. ಕನ್ನಡ ನ್ಯೂಸ್ ಚಾನೆಲ್ಗಳು ಈ ಸೀರಿಯಸ್ ವಿಷಯದ ಬದಲು ಸೆಲೆಬ್ರಿಟಿಗಳ ಗಾಸಿಪ್, ಪೊಲಿಟಿಷಿಯನ್ಸ್ಗಳ ಮದುವೆಯನ್ನ ಕವರ್ ಮಾಡ್ತಿವೆ. ಇನ್ನೊಂದು ಸತ್ಯ ಏನೆಂದ್ರೆ, ಧರ್ಮಸ್ಥಳದ ನಿಜವಾದ ಹೆಸರು ಕುಡುಮಾಪುರ ಅಂತ ತಿಳಿದು ಬಂದಿದೆ. ಈ ದಣಿಗಳ ಆಸ್ತಿ ಎಷ್ಟಿರಬಹುದು ಅಂತ ನಿಮ್ಗೇನಾದ್ರೂ ಐಡಿಯಾ ಇದೆಯಾ? ಕರ್ನಾಟಕದ ಪ್ರತಿ 10 ಕಿಲೋಮೀಟರ್ಗೆ ಒಂದು ದಣಿಗಳ ಆಸ್ತಿ ಇದೆ. ಪೆಟ್ರೋಲ್ ಬಂಕ್, ಕಾಲೇಜ್, ದೇವಾಲಯ, ಫ್ಯಾಕ್ಟರಿಗಳು, ಬಂಗಲೆಗಳು. ಜೊತೆಗೆ ಬೆಂಗಳೂರಿನ ಆನೇಕಲ್ನಲ್ಲಿ ಕುಡುಮಾಪುರ ಇಂಡಸ್ಟ್ರೀಸ್, ವಿಜಯಮಾಲ್ಯ ರಸ್ತೆಯಲ್ಲಿ 500 ಕೋಟಿ ರೂಪಾಯಿಯ ಬಂಗಲೆ, ಧರ್ಮಸ್ಥಳದಲ್ಲಿ 4000 ಎಕರೆ ಜಾಗ, ಇವೆಲ್ಲ ದಣಿಗಳದ್ದು. ಒಂದು ಅಂದಾಜಿನ ಪ್ರಕಾರ ಇವರ ಒಟ್ಟು ಆಸ್ತಿ ಭಾರತದ ಒಂದು ವರ್ಷದ ಬಜೆಟ್ಗಿಂತ ದೊಡ್ಡದು, ಅಂದ್ರೆ 35 ಲಕ್ಷ ಕೋಟಿಗಿಂತ ಹೆಚ್ಚು. ಈ ಶಕ್ತಿಯ ಮುಂದೆ ಸರ್ಕಾರ, ಪೊಲೀಸ್, ರಾಜಕಾರಣಿಗಳೆಲ್ಲ ಮೌನವಾಗಿದ್ದಾರೆ. ಒಂದು ಆರೋಪ ಇದೆ, ಈ ದಣಿಗಳು ಸರ್ಕಾರಕ್ಕೆ 2,500 ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ. ಇದು ಎಷ್ಟು ನಿಜವೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಈ ಕೇಸ್ನ ಬಗ್ಗೆ ಮಾತಾಡೋಕೆ ಹೋದ್ರೆ ಒಂದ್ ದೊಡ್ಡ ಸಮಸ್ಯೆ ಎದುರಾಗುತ್ತೆ, ಮೀಡಿಯಾ ಸೆನ್ಸರ್ಶಿಪ್. ಈ ಕೇಸ್ನ ಬಗ್ಗೆ ವಿಡಿಯೋ ಮಾಡಿದಾರ ಯೂಟ್ಯೂಬ್ ಚಾನಲ್ಗೆ ನೋಟಿಸ್ ಹೋಗುತ್ತೆ, ನಿಮ್ಮ ವಿಡಿಯೋ ಡಿಲೀಟ್ ಆಗುತ್ತೆ, ಚಾನಲ್ ಬ್ಲಾಕ್ ಆಗುತ್ತೆ ಅಂತ, ಕೋರ್ಟ್ ಆರ್ಡರ್ ಬಂದಿದೆ ಅಂತ ಇಮೇಲ್ ಬರುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ಸತ್ಯವನ್ನ ಜನರಿಗೆ ತಿಳಿಸೋಕೆ ಬಿಡ್ತಿಲ್ಲ. ಯಾಕೆ? Freedom of the press, freedom of speech ಎಲ್ಲಿ ಹೋಗಿದೆ? ಒಂದು ಗಂಭೀರ ಆರೋಪದ ಬಗ್ಗೆ ಮಾತಾಡಿದ್ರೆ ವಿಡಿಯೋ ಡಿಲೀಟ್, ಚಾನಲ್ ಬ್ಲಾಕ್. ಇದು ಯಾವ ರೀತಿಯ ಕಾನೂನು ಅಂತ ಗೊತ್ತಾಗ್ಲಿಲ್ಲ. ಒಂದು ವೇಳೆ ಚಿನ್ನಪ್ಪ ಸುಳ್ಳು ಹೇಳ್ತಿದ್ದಾನೆ ಅಂತ ಆದ್ರೆ ಕಾನೂನಿನ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಆತನಿಗೆ ಶಿಕ್ಷೆ ಕೊಡಿ. ಆದ್ರೆ ಸತ್ಯವನ್ನ ಮಾತಾಡ್ದಂಗೆ ಮಾಡೋದು ಯಾಕೆ? Home minister doctor G Parameshwar ಅವರು ನನಗೆ ಏನೂ ಗೊತ್ತಿಲ್ಲ ಅಂತ ಒಂದೇ ಉತ್ತರ ಕೊಡ್ತಾರೆ. ಆದ್ರೆ ರಾಜ್ಯ ಮಹಿಳಾ ಆಯೋಗ ಈ ಕೇಸ್ಗೆ ಎಂಟ್ರಿ ಕೊಟ್ಟಿದೆ. ಈ ಆಯೋಗದ ಅಧ್ಯಕ್ಷೆ ಸರ್ಕಾರಕ್ಕೆ ಪತ್ರ ಬರೆದು ಈ ಕೇಸ್ನಲ್ಲಿ ಕ್ಲಿಯರ್ ಇನ್ವೆಸ್ಟಿಗೇಷನ್ಗೆ SIT ರಚನೆ ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಇನ್ನೊಂದು ಲಾಯರ್ಸ್ ತಂಡ ದ್ವಾರಕನಾಥ್ ರವರ ನೇತೃತ್ವದಲ್ಲಿ CM ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಒಂದು ಸ್ಟ್ರಿಕ್ಟ್ SIT ರಚನೆ ಮಾಡಬೇಕು, ಜೊತೆಗೆ Supreme Court judge presence under ತನಿಖೆ ನಡೆಸಿ ಅಂತ ಮನವಿ ಮಾಡಿದ್ದಾರೆ. CM ಈ ರಿಕ್ವೆಸ್ಟ್ಗೆ ಒಪ್ಪಿದ್ದಾರಂತೆ. ಆದ್ರೆ ಇದು ಕೇವಲ ಮಾತಿಗೆ ಸೀಮಿತವಾಗುತ್ತಾ ಇಲ್ಲ ಮುಂದೆ ಏನಾದರೂ ಆಗುತ್ತಾ ಅಂತ ಕಾದು ನೋಡಬೇಕು. ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಶವಗಳನ್ನ ತೋರಿಸಲು ರೆಡಿ ಇದ್ದೀನಿ ಅಂತ. ನೇತ್ರಾವತಿ ನದಿಯ ಹತ್ರ ಕೂಡ ತೋರಿಸಲು ಹೋಗಿದ್ದ, ಆದ್ರೆ ಪೊಲೀಸರು ಬರಲಿಲ್ಲ. ಬೇಗನೆ ಸ್ಥಳ ಮಹಜರು ಆಗ್ಬೇಕಿತ್ತು, ಆದ್ರೆ ಆಗಿಲ್ಲ. ಈ ಅಸ್ಥಿ ಪಂಜರಗಳನ್ನ ತೆಗೆದ್ರೆ FSL ಟೆಸ್ಟ್ನಿಂದ ಆ ಶವಗಳ ಗುರುತು, ಸಾವಿನ ಕಾರಣ, ವಯಸ್ಸು, ಗಂಡು ಹೆಣ್ಣು ಅಂತ ಗೊತ್ತಾಗುತ್ತೆ. ಇದರಿಂದ ಕಾಣೆಯಾದವರ ಕುಟುಂಬಕ್ಕೆ ಸುಳಿವು ಸಿಗಬಹುದು. ಪೊಲೀಸ್ ಇಲಾಖೆಗೆ ಸಿದ್ಧತೆಗೆಂದು ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಫಿಂಗರ್ ಪ್ರಿಂಟ್ ಸ್ಪೆಷಲಿಸ್ಟ್ FSL ತಂಡ ಜಿಯೋಲಜಿಸ್ಟ್ಗಳು ಈ ಎಲ್ಲರನ್ನು ಕರೆತರಬೇಕು. ಮಳೆ ಆಗ್ತಿದೆ, ಆ ಸ್ಥಳದ ಸಾಕ್ಷಿಗಳು ನಾಶವಾಗಬಹುದು. ಇಷ್ಟೆಲ್ಲ ಇದ್ರೂ ಪೊಲೀಸರು ಯಾಕೆ ತಡ ಮಾಡ್ತಿದ್ದಾರೆ? ಈ ವಿಡಿಯೋ ನೋಡ್ತಿರೋ ಎಲ್ರಿಗೂ ನನ್ನದೊಂದು ರಿಕ್ವೆಸ್ಟ್, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ಇಷ್ಟಕ್ಕೆ ನಿಲ್ಬೇಡಿ, ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ನಾವೆಲ್ಲ ಏನು ಮಾಡಬಹುದು ಅಂದರೆ, ಕನ್ನಡ ನ್ಯೂಸ್ ಚಾನಲ್ಗಳು ಈ ಸುದ್ದಿಯನ್ನು ಕವರ್ ಮಾಡದಿದ್ರೆ ಅವರನ್ನು ಬೈಕಾಟ್ ಮಾಡಿ. ನಿಮ್ಮ ಟಿವಿಯಿಂದ ಆ ನ್ಯೂಸ್ ಚಾನಲ್ಗಳನ್ನು ತೆಗೆದು ಹಾಕ್ಬಿಡಿ. 2028ರ ಎಲೆಕ್ಷನ್ನಲ್ಲಿ ಸರಿಯಾದವರಿಗೆ ವೋಟ್ ಮಾಡಿ. ದಣಿಗಳ ಸಪೋರ್ಟ್ಗೆ ಇರೋ ರಾಜಕಾರಣಿಗಳಿಗೆ ವೋಟ್ ಮಾಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ ಧರ್ಮಸ್ಥಳ ಅಂತ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿ. ಸಿಬಿಐ ಇನ್ವೆಸ್ಟಿಗೇಷನ್ಗೆ ಒತ್ತಡ ಹಾಕಿ. ಬೀದಿಗಿಳಿದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ. ಈ ಅನ್ಯಾಯಕ್ಕೆ ಧ್ವನಿಯಾಗಿ. ಧರ್ಮಸ್ಥಳದಲ್ಲಿ ಶವಗಳು ಮಾತಾಡ್ತಿವೆ, ಆತ್ಮಗಳು ನ್ಯಾಯಕ್ಕಾಗಿ ಕಾಯ್ತಿವೆ. ಅನನ್ಯ ಭಟ್ರ ತಾಯಿ ಸುಜಾತ ಇನ್ನೂ ತನ್ನ ಮಗಳಿಗೆ ಕಾಯ್ತಿದ್ದಾರೆ. ಆದರೆ ಸರ್ಕಾರ, ಪೊಲೀಸ್, ರಾಜಕಾರಣಿಗಳು, ಮೀಡಿಯಾ ಎಲ್ಲರೂ ಸುಮ್ಮನಿದ್ದಾರೆ. ಇದು ಕೇವಲ ಧರ್ಮಸ್ಥಳದ ಕಥೆ ಅಲ್ಲ, ಇದು ನಮ್ಮೆಲ್ಲರ ಕತೆ. ನಾವು ಒಗ್ಗಟ್ಟಾಗಿ ಧೈರ್ಯದಿಂದ ಧ್ವನಿ ಎತ್ತಿದರೆ ಮಾತ್ರ ನ್ಯಾಯ ಸಿಗುತ್ತೆ. ಗೈಸ್, ಈ ಕೇಸ್ನ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸ್ಕ್ರೀನ್ ಮೇಲೆ ಇರೋ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಇದರ ಬ್ಯಾಕ್ ಸ್ಟೋರಿ ಹೇಳಿದ್ದೀನಿ, ಕ್ಲಿಕ್ ಮಾಡಿ ನೋಡಿ. ಜೊತೆಗೆ ವಾಟ್ಸಪ್ ಮೂಲಕ ಈ ಮಾಹಿತಿಯನ್ನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಟ್ರೂ ಕ್ರೈಮ್ ಡಾಕ್ಯುಮೆಂಟ್ರಿಗಳು ಇಷ್ಟಪಡುವವರು ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.